Happy, I mean, trailer launch ಆಗಿದೆ. ಇಷ್ಟೊಂದು ದಿನ ಎಷ್ಟು ಎಲ್ಲ ಚೆನ್ನಾಗಿ ಓಡಿದೆ. Thanks to Dhananjay and Daali Pictures. Actually ನಂಗೆ ಜಾಸ್ತಿ ಏನೂ ಮಾತಿಲ್ಲ, because ಎಲ್ಲ ಹೇಳೋದೆಲ್ಲ ಮ್ಯೂಸಿಕಲ್ ಹೇಳ್ತಿದ್ವಿ. And first of all, thanks to my directors. ಅವ್ರು ನನ್ನ ಚೂಸ್ ಮಾಡಿ ನಂಬಿಕೆ ಇಟ್ಟು ಈ ಪ್ರಾಜೆಕ್ಟ್ ಮಾಡಿಸಿರೋದು. ಅಷ್ಟೇ. ಸೊ ಮ್ಯೂಸಿಕ್ ಕೇಳಿ, ಅದರಲ್ಲೇ ನನ್ನ ಮಾತಿರೋದು. ಇಲ್ಲಿ ಏನೂ ಇಲ್ಲ ನನಗೆ ಮಾತು. Thank you.
ನಂದು ಭೂಷಣ್ ಅವ್ರ ಜೊತೆ ಮೂರನೇ ಫಿಲಮು, ಹಸೇನ್ ಅವ್ರ ಜೊತೆ ಐದನೇ ಫಿಲಮು, I mean ಐದನೇ ಪ್ರಾಜೆಕ್ಟು. ಸೊ ಎಲ್ಲ ನಾನು ನೋಡಿರ್ತೀರ, ಎಲ್ಲರಿಗೂ ಟಾರ್ಚರ್ ಕೊಡೋದು ನಾನೇ. ಸೊ ನಮ್ರತ, ನಾನೇನಿಲ್ಲ, thanks Sanath, ನಮ್ಮ ನಮ್ರತಾಗೆ ಆ್ಯಂಡ್ ಅನಯ್, ಸಂಜು, ಸೊ ಎಲ್ಲ ನಮ್ಮ ಕ್ರಿಯೇಟಿವ್ ಟೀಮಿಗೆ thanks ಹೇಳ್ತೀನಿ ಅಷ್ಟೇ. Thank.
First of all, thank you Dhananjay ಸರ್ಗೆ, ಯಾಕೆಂದರೆ ಅವ್ರು ನನಗೆ ಒಂದು ಸಾಂಗ್ ಮಾಡಿ ಅಂತ ಹೇಳಿ ಚಾನ್ಸ್ ಕೊಟ್ಟಿದ್ದೀರಾ. Thank you so much, sir. And Naga sir ಬಗ್ಗೆ ಒಂದೇ ಒಂದು ಹೇಳಲೇಬೇಕು. ತುಂಬ ಕನ್ವಿಕ್ಷನ್ ಇರೋ ಕೆಲವೇ ಆ್ಯಕ್ಟರ್ಗಳಲ್ಲಿ ಒಬ್ಬರು ನಾಗಾ ಸರು. ಅವ್ರನ್ನ ಅವರು ತುಂಬ ಚೆನ್ನಾಗಿ, ಅಂದರೆ ಆ್ಯಕ್ಟಿಂಗೋಸ್ಕರ ಏನು ಬೇಕಾದ್ರೂ ಎಲ್ಲಿಗೆ ಬೇಕಾದ್ರೂ ಹೋಗ್ತಾರೆ, ಪ್ರಾಡಕ್ಟ್ಗೋಸ್ಕರ ಎಲ್ಲಿಗೆ ಬೇಕಾದ್ರೂ ಹೋಗ್ತಾರೆ. ಆ್ಯಂಡ್ ನಮ್ಮನ್ನು ಹಾಕೊಂಡು ರುಬ್ಬುತ್ತಾರೆ. ಅದ್ರ ಬಗ್ಗೆ ನಾಗಾ ಸರು ಎರಡನೇ ಚಾಯ್ಸೇ ತೊಗೊಳಲ್ಲ. ಆ್ಯಂಡ್ ಪ್ರತಿಯೊಂದು ವಿಷಯನೂ ಅವ್ರಿಗೆ ಹೆಂಗೆ ಬೇಕೋ ಹಂಗೆ, ಅಂದರೆ ಯಾವ ಸಿನಿಮಾಗೆ ಏನು ಬೇಕೋ ಅದು ಫ್ರೂಟ್ಫುಲ್ಲಾಗಿ ಏನು ಬೇಕೋ ಅದನ್ನ ಪಕ್ಕ ಬರೋ ತನಕ ಬಿಡಲ್ಲ ಸರು. ಅದಕ್ಕೆ thank you sir, ನನ್ನ ಒಂದು ಸಾಂಗ್ ಕೊಟ್ಟು ಕೆಲಸ ಮಾಡ್ಕೊಂಡಿದ್ದೀರಾ, thank you. And ಅಷ್ಟೇ, ನಾನೇನು ದೊಡ್ಡ ಕಂಟೆಂಟ್ ಅಲ್ಲ. ಸೊ ಈ ಸಿನಿಮಾಗೆ ಒಂದು ಸಾಂಗ್ ಮಾಡ್ತಾಯಿದ್ದೀನಿ. ಸಾಂಗ್ ಕೇಳಿದ್ಮೇಲೆ ನಿಮಗೆಲ್ಲ ಗೊತ್ತಾಗುತ್ತೆ. And thank you everyone, thank you Dhruva Sarja sir, thanks for launching sir, thank you.
So actually ನೀವು ಕೇಳಿರೋ ಪ್ರಶ್ನೆಗೆ ಉತ್ತರ ಅಂದ್ರೆ, ಆಕ್ಚುಲಿ ಆಕ್ಟರ್ಸಿಗೆ ಅವ್ರು ತುಂಬಾ ಟ್ಯಾಂಟ್ರಮ್ಸ್ ತೋರಿಸ್ತಾರೆ, ಅದು ಇದು. ಆಕ್ಚುಲಿ ಅದು ಸುಳ್ಳು. ನನ್ನ ಪತಿ ಆಗಿರೋರ್ಗೆ ಅವ್ರಿಗೆ ಜಾಸ್ತಿ ಶೋಕಿ ಇರೋದು. ಸೊ ಆರಾಮಾಗಿ ಹೇಗ್ ಶೋಕಿ ಮಾಡ್ಬೇಕು ಅಂತ ಅವ್ರು ಈ ಸಿನಿಮಾದಲ್ಲಿ ಹೇಳ್ಕೊಟ್ಟಿದ್ದಾರೆ. ಹಾಗೆ ಅದನ್ನ ಹೇಗ್ ತಿದ್ಕೋಬೇಕು ಅಂತ ನಾನು ಹೇಳ್ಕೊಟ್ಟಿದ್ದೀನಿ. ಸೊ ಅದಕ್ಕೆ ವಿದ್ಯಾಪತಿ ಆಗಿರೋದು. ಸೊ ಮೊದಲನೇದಾಗಿ action prince Dhruva Sarja sir, thank you so much ನಮ್ಮ ಟ್ರೇಲರ್ ಲಾಂಚ್ಗೆ ಬಂದಿರೋದಕ್ಕೆ. ಅಂಡ್ ಧನಂಜಯ್ ಸರ್, ನಿಮ್ಗೆ ಎಷ್ಟು thanks ಹೇಳಿದ್ರು ಕಮ್ಮಿ. ನಾನು ಪ್ರತಿಯೊಂದು ಇಂಟರ್ವ್ಯೂಲ್ಲೂ ನಿಮ್ಮ ಬಗ್ಗೆ ಹೇಳ್ತಾ ಇದ್ದೀನಿ. ನಿಮ್ಮಂತ ಆಕ್ಚುಲಿ ಆಕ್ಟರ್ಸ್ ಒಂದ್ ಜರ್ನಿ ಇರುತ್ತೆ, ಆರಾಮಾಗಿ ಅವ್ರು ಇರ್ತಾರೆ. ಬಟ್ ಪ್ರೊಡ್ಯೂಸ್ ಮಾಡಿ ನಮ್ಮಂತ ಯಂಗ್ ಟ್ಯಾಲೆಂಟ್ಸ್ನ ನೀವು ತರ್ತಾ ಇರೋದಕ್ಕೆ I am very grateful. Thank you so much.
That's so sweet. ಈಗ ಸೂಪರ್ ಸ್ಟಾರ್ ವಿದ್ಯಾ ಬಗ್ಗೆ ನಾವು ತಿಳ್ಕೊಬೇಕು. ಈಗ ಸಾಮಾನ್ಯವಾಗಿ ಎಲ್ಲಾ ಹೀರೋಯಿನ್ಗೂ ಕೂಡ, ಸಾಮಾನ್ಯವಾಗಿ ಎಲ್ಲಾ ಹೆಣ್ಮಕ್ಳಿಗೆ ಯಾರಿಗೆಲ್ಲ ಸಿನಿಮಾದಲ್ಲಿ ಕೆಲಸ ಮಾಡ್ಬೇಕು ಅಂತ ಇರುತ್ತೆ, ನಾನ್ ನಟಿ ಆಗ್ಬೇಕು ಅಂತ ಆಸೆ ಇರುತ್ತೆ. ನೀವು ನಟಿಯಾಗಿ ಸ್ಕ್ರೀನ್ ಮೇಲೆ ಬಂದು ಅಲ್ಲೂ ಸೂಪರ್ ಸ್ಟಾರ್ ಬೇರೆ. ಸೊ ಇದು ಚಾಲೆಂಜಿಂಗ್ ಆಗಿತ್ತಾ, ಹೇಗಿತ್ತು ನಿಮ್ಮ ಎಕ್ಸ್ಪೀರಿಯನ್ಸ್?
ಆಕ್ಚುಲಿ ಇದು ನಂತರ ನನ್ನ ಡ್ರೀಮ್ ನಿಜ ಆಗಿದ್ದು ಅಂತ. ಯಾಕಂದ್ರೆ ನಾನು ಸೀರಿಯಲ್ ಮಾಡುವಾಗ ನನ್ನ ಸೀರಿಯಲ್ ಅಲ್ಲಿ ಸೀರಿಯಲ್ ಹುಚ್ಚಿ, ನಂಗೆ ಸೀರಿಯಲ್ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಇರುತ್ತೆ. ಅದೇ ತರ ಕ್ಯಾರೆಕ್ಟರ್ ನನಗೆ ಸಿಕ್ಕಿದ್ದು, ಅಳೋ ತರ ಕ್ಯಾರೆಕ್ಟರ್ ಇರಲಿಲ್ಲ ನಂಗೆ. ಸೊ ಸೀರಿಯಲ್ ಆದ್ಮೇಲೆ ನನ್ನ ಫಸ್ಟ್ ಸಿನಿಮಾದಲ್ಲಿ ನಂಗೆ ಸಿನಿಮಾ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಇರುತ್ತೆ.
ಫಸ್ಟ್ ಸಿನಿಮಾ ಹಿಟ್ ಆದ್ಮೇಲೆ ಈ ವಿದ್ಯಾಪತಿ ಬಂದಿದೆ, ಅದ್ರಲ್ಲಿ ನಾನು ಆಗ್ಲೇ ಸೂಪರ್ ಸ್ಟಾರ್ ಆಗಿದ್ದೀನಿ. ಸೊ ಆ ಒಂದು ಜರ್ನಿ ನಂಗೆ ತುಂಬಾ ಖುಷಿ ಕೊಡುತ್ತೆ. ಎಲ್ಲರಿಗೂ ಕೇಳ್ಕೊಳ್ಳೋದಿಷ್ಟೇ, ಏಪ್ರಿಲ್ 10ನೇ ತಾರೀಕು ನಮ್ ಸಿನಿಮಾ ರಿಲೀಸ್ ಆಗ್ತಿದೆ. ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, because ನಿಮ್ ಸಪೋರ್ಟ್ ನಮಗೆ ತುಂಬಾ ಮುಖ್ಯ ಆಗುತ್ತೆ. ಡೈರೆಕ್ಟರ್ಸ್ ಇಂದ ಹಿಡಿದು, ಕೋ ಡೈರೆಕ್ಟರ್ಸ್ ಇಂದ ಹಿಡಿದು, ಟೆಕ್ನಿಕಲ್ ಟೀಮ್ ತುಂಬಾ ಎಫರ್ಟ್ ಹಾಕಿ ಇಂಥ ಒಳ್ಳೆ ಪ್ರಾಡಕ್ಟ್ ನ ತಂದಿದ್ದಾರೆ. ಸೊ ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ ಆಗುತ್ತೆ.
Thank you so much Malaika ಅವರೇ. Wish you all the very best. Thank you so much.
Thank you, thank you. Hello sir, sorry <laughs> I couldn't meet you. Thanks for coming. And KRG studio release ಅಂದ್ರೆ ನಂಗೆ ತುಂಬಾ ಖುಷಿ ಆಯ್ತು, because ಆ ಪ್ಲಾಟ್ಫಾರ್ಮ್ ನನಗೂ ಕೂಡ as a youngster it's very important. Thank you.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.